Best Memorable Anchor in Kannada. Next category is for Best Memorable Anchor in Kannada, and the award goes to, ಹೌದು, Kannada. Best Memorable Anchor in Kannada.
Kannada ಮಾಧ್ಯಮದ ಅತ್ಯುತ್ತಮ ನಿರೂಪಕರ ಪ್ರಶಸ್ತಿ ಹೋಗ್ತಾ ಇರೋದು ಪ್ರಕಾಶ್ ಕುಮಾರ್ ಸಿ ಎನ್. ಓ ಪ್ರಕಾಶ, ಕಲಾವಿದ ಕೂಡ.
Best Memorable Anchor in Kannada ನಮ್ಮೆಲ್ಲರ ಪ್ರೀತಿಯ ಪ್ರಕಾಶ್ ಸರ್ ಅವರಿಗೆ ಹೋಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಇಲ್ಲ, ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ ಸರ್.
ಎ ಎವಿ ಇಲ್ವಾ? ಆಂಕರ್ಗೆ ಎವಿ ಇಲ್ಲ, ಗೊತ್ತಿಲ್ಲ ಕಣಪ್ಪ ನಿನಗೆ ಯಾಕೆ ಎವಿ ಇಲ್ಲ ಅಂತ.
ಹಲವು ವರ್ಷಗಳಿಂದ ನಿರೂಪಣಾ ಕ್ಷೇತ್ರದಲ್ಲಿ ಬೇರೆ ಬೇರೆ ಸುದ್ದಿವಾಹಿನಿಗಳಲ್ಲಿ ಅತ್ಯುತ್ತಮವಾಗಿ ನಿರೂಪಣೆಯನ್ನು ಮಾಡ್ತಾ ಇರುವಂತಹ ನಮ್ಮ ಹೆಮ್ಮೆಯ ಪ್ರಕಾಶ್ ಸರ್ ಅವರಿಗೆ Best Memorable Anchor in Kannada ಪ್ರಶಸ್ತಿ ಲಭಿಸ್ತಾ ಇದೆ. ದಯವಿಟ್ಟು ಚಪ್ಪಾಳೆ ಬರಲಿ. ಪ್ರಕಾಶ್ ಸರ್, ಮತ್ತೊಮ್ಮೆ ಪ್ರೀತಿಯ ಶುಭಾಶಯಗಳು, ಅಭಿನಂದನೆಗಳು ಸರ್. ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಟಿ ಎನ್ ಐ ಟಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಮೀಡಿಯಾದಲ್ಲಿ ಕೆಲಸ ಮಾಡಿದವ್ರಿಗೆ ಒಂದು ಅವಾರ್ಡನ್ನು ಕೊಡ್ತಾ ಇರೋದು ತುಂಬ ಸಂತೋಷವಾದ ವಿಚಾರ. ಇವತ್ತು ಈ ವೇದಿಕೆಯಲ್ಲಿ ನನಗೆ ತುಂಬ ಸಂತೋಷ ಆಗ್ತಾ ಇರೋದು ಯಾಕೆಂದರೆ ಶ್ರೀನಾಥ್ ಸರ್, ತಾರಮ್ಮ ಇವ್ರ ಕೈಯಿಂದ ನಾನು ಅವಾರ್ಡ್ ತಗೋತಾ ಇದ್ದೀನಿ. ಯಾಕೆಂದರೆ ನಾನು ಉದಯ ಟಿ ವಿನಲ್ಲಿ ನ್ಯೂಸ್ ಓದೋಕ್ಕೆ ಶುರು ಮಾಡಿದಾಗ ಶ್ರೀನಾಥ್ ಸರ್ ಕ್ಯಾಬಿನಲ್ಲಿ ಕೂತ್ಕೊಂಡು ನಾವು ವಾಯ್ಸ್ ಓವರ್ ಮಾಡೋಕ್ಕೆ ಶುರು ಮಾಡಿದ್ದು. ಅವರು ನಮಗೆ ತಪ್ಪುಗಳನ್ನು ತಿದ್ದುತ್ತಾ ಇದ್ರು. ಅಷ್ಟು ಖುಷಿಯಾದ ವಿಚಾರ ಇವತ್ತು ನನಗೆ ಅವ್ರ ಕೈಲಿ ಈ ಅವಾರ್ಡ್ ತಗೋತಾ ಇರೋದು. ಹಾಗೆ ತಾರಮ್ಮನ ಜೊತೆ ನಾನು ತುಂಬ ವರ್ಕ್ ಮಾಡಿದ್ದೀನಿ, ಹಾಂ ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ಆಯಿತಾ. ಹಾಗಾಗಿ ಇವತ್ತು ಈ ಅವಾರ್ಡ್ ತೊಗೊಂಡಿರೋದು ತುಂಬ ವಿಶೇಷ ನನಗೆ. Thank you so much T N I T.
Thank you, thank you so much sir. Once again heartly congratulation sir. Thank you so much.
Thank you, thank you.
ಇದೀಗ ಮುಂದಿನ category Excellency in Anchoring in Kannada, and award goes to Excellency in Anchoring ಕನ್ನಡದಲ್ಲಿ ಆ ಪ್ರಶಸ್ತಿಯನ್ನ ಪಡಿತಾ ಇರೋರು
ಇದು ತುಂಬ ಕಷ್ಟವಾದ ಸೆಲೆಕ್ಷನ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆದರೂ ನಗ್ನಗ್ತಾ ಯಾವುದೇ ಸಬ್ಜೆಕ್ಟ್ ಇದ್ದರೂ ತುಂಬ ಸ್ಕ್ರೀನ್ ಫುಲ್ಲು ನಗ್ನಗ್ತಾನೆ ಮಾತಾಡ್ತಾ, ಖುಷಿ ಖುಷಿಯಾಗೇ ಮಾತಾಡ್ತಾ, ಎಲ್ಲರನ್ನೂ ಮೆಚ್ಚಿಸ್ತೋ ಮೆಚ್ಚಿಸುವಂತ ಮಾತಾಡ್ತಾ ಇರೋನು ನಮ್ಮ ಹರೀಶ, ಹರೀಶ್ ನಾಗರಾಜ್.
Excellence in Anchoring Kannada Male, and award goes to one and only Harish Nagaraj. Excellence in Anchoring Kannada. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ಹರೀಶ್ ನಾಗರಾಜ್. ಇದೀಗ ನಮ್ಮ ಬ್ರೇಕಿಂಗ್ ನ್ಯೂಸ್ ಮಾತಾಡಬೇಕು ದಯವಿಟ್ಟು.
Thank you Shameera, thank you T N I T, thank you Raghu. ಆ, ನಾನು ಈ ಅವಾರ್ಡ್ ಪಡ್ಕೊಂಡಿರೋದು ಕೂಡ ಇಬ್ಬರು ದಿಗ್ಗಜರ ಮಧ್ಯದಲ್ಲಿ ನಿಂತಿದ್ದೀನಿ. ಅವರಿಬ್ಬರು ಕೂಡ ನನ್ನ ಮಾಧ್ಯಮದ ಇಪ್ಪತ್ನಾಲ್ಕು ವರ್ಷದ ಜರ್ನಿಯನ್ನು ನೋಡಿರೋರು. ಇಬ್ಬರು ಕೂಡ ಈ ವೇದಿಕೆಗೆ ಬಂದು ಈ ಅವಾರ್ಡ್ ತಗೊಳ್ಳೋದಕ್ಕೆ ಬಹಳ ಖುಷಿ ಅನಿಸುತ್ತೆ. ಸ್ಪೆಷಲ್ thanks ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ನನ್ನ ಮಗಳು, ತಂದೆ ತಾಯಿ, ಅವರೆಲ್ಲರಿಗೂ ಕೂಡ thanks ಹೇಳೋಕೆ ಬಯಸ್ತೀನಿ. ಮತ್ತು ಈ ಇಪ್ಪತ್ತ್ಮೂರು ವರ್ಷದ ಮಾಧ್ಯಮ ಪಯಣದಲ್ಲಿ ಆರು ಸಂಸ್ಥೆಯ ಆ ಎಲ್ಲ ನನ್ನನ್ನು ಕಟ್ ನನ್ನನ್ನು ಬೆಳೆಸಿದಂತಹ ಮಾರ್ಗದರ್ಶಕರಿಗೆ ಈ ಮೂಲಕ ವಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದ ನಾಡಿನ ಜನತೆಗೂ ಕೂಡ ಈ ಮೂಲಕ thank you so much, thanks a lot, thank you.
Thank you, thank you so much sir. Once again heartly congratulations.
Thank you, thank you.